ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ಮನುಷ್ಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆಯೇ, ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ತಂದೆಯು ದೇವರು ಆಗಿರುವ ಆತನೇ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಕೊಟ್ಟಂತ ವಾಕ್ಯ ಭಾಗಕ್ಕಾಗಿ ಸ್ತೋತ್ರ. ಈ ವಾಕ್ಯ ಭಾಗದಲ್ಲಿ ಸ್ವಾಮಿ, ನಿನ್ನ ಪರಿಶುದ್ಧಾತ್ಮನ ಮೂಲಕ ನಮ್ಮೆಲ್ಲರ ಹೃದಯದೊಟ್ಟಿಗೆ ಮಾತನಾಡಿ ನಿನ್ನಲ್ಲಿರುವಂಥ ಶಾಂತಿ ಸಮಾಧಾನವನ್ನು ನಮ್ಮೆಲ್ಲರಿಗೆ ಒದಗಿಸಿಕೊಡಬೇಕಾಗಿ ಪುನರುತ್ಥಾನವಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ಇಂದು ನಾನು ಆರಿಸಿಕೊಂಡಿರುವಂತಹ ಭಾಗ ಗಣನೆಗೆ ಬಾರದ ನಿನ್ನನ್ನು ದೇವರು ಆರಿಸಿಕೊಂಡಿದ್ದಾರೆ. ಕರ್ತನಲ್ಲಿ ಪ್ರಿಯರೇ, ಇಂದು ನಿಮ್ಮಲ್ಲಿ ಅನೇಕರು ನಾನಾ ವಿಧವಾದ ಚಿಂತೆಯಲ್ಲಿರಬಹುದು. ನಾನು ಯಾವ ಪ್ರಯೋಜನಕ್ಕೂ ಬಾರದವನು, ಬಾರದವಳು, ಲೋಕದ ದೃಷ್ಟಿಯಲ್ಲಿ ನಾನು ಅಲ್ಪನು, ಅಲ್ಪಳು, ನಾನು ಜ್ಞಾನಿಯಲ್ಲ, ನಾನು ಎಲ್ಲರಿಂದ ತಿರಸ್ಕರಿಸಲ್ಪಟ್ಟವನು, ತಿರಸ್ಕರಿಸಲ್ಪಟ್ಟವಳು ಅಂತ ಯೋಚಿಸುತ್ತಾ ನೋವಿನಲ್ಲಿ ಕಣ್ಣೀರಿನಲ್ಲಿ ಇರಬಹುದು. ಕರ್ತನಲ್ಲಿ ಪ್ರಿಯರೇ, ಲೋಕದ ದೃಷ್ಟಿಯಲ್ಲಿ ಗಣನೆಗೆ ಬಾರದ ನಿಮ್ಮನ್ನು ದೇವರು ಆರಿಸಿಕೊಂಡಿದ್ದಾರೆ. ನನಗೆ ಅಂದವಿಲ್ಲ, ವಿದ್ಯೆ ಇಲ್ಲ, ಬುದ್ಧಿ ಇಲ್ಲ, ಶಕ್ತಿ ಇಲ್ಲ, ನಾನು ಕಪ್ಪಗೆ ಇದ್ದೀನಿ, ದಪ್ಪಗೆ ಇದ್ದೀನಿ, ನನ್ನಲ್ಲಿ ಯಾವ ಆಸ್ತಿ ಅಂತಸ್ತು ಇಲ್ಲ ಅಂತ ಯೋಚಿಸುತ್ತಿರಬಹುದು. ಕರ್ತನಲ್ಲಿ ಪ್ರಿಯರೇ, ನಮಗೆ ಏನೂ ಇಲ್ಲದಿರುವಾಗಲೂ ಕ್ರಿಸ್ತ ಯೇಸುವಿನಲ್ಲಿ ನಾವು ಎಲ್ಲ ಇದ್ದವರು ಆಗಿದ್ದೇವೆ. ನಾವು ಬಡವರಾಗಿದ್ದರೂ ಆತನ ಮೇಲಿನ ನಂಬಿಕೆಯಲ್ಲಿ ಐಶ್ವರ್ಯವಂತರಾಗಿದ್ದೇವೆ. ಯೋಚನೆ ಮಾಡಬೇಡಿ. ವಾಕ್ಯ ಭಾಗಕ್ಕೆ ಹೋಗೋಣ. ಒಂದನೇ ಕೊರಿಂಥದವರಿಗೆ ಬರೆದ ಪತ್ರಿಕೆ ಒಂದನೇ ಅಧ್ಯಾಯ ಇಪ್ಪತ್ತಾರನೇ ವಚನದಿಂದ ಹೀಗೆ ಬರೆಯಲ್ಪಟ್ಟಿದೆ: ಸಹೋದರರೇ, ದೇವರು ನಿಮ್ಮನ್ನು ಕರೆದಾಗ ಎಂಥವರನ್ನು ಕರೆದನೆಂದು ಆಲೋಚಿಸಿರಿ. ನಿಮ್ಮೊಳಗೆ ಲೌಕಿಕ ದೃಷ್ಟಿಯಲ್ಲಿ ಜ್ಞಾನಿಗಳು ಅನೇಕರಿಲ್ಲ, ಅಧಿಕಾರಿಗಳು ಅನೇಕರಿಲ್ಲ, ಕುಲೀನರು ಅನೇಕರಿಲ್ಲ. ದೇವರು ಜ್ಞಾನಿಗಳನ್ನು ನಾಚಿಕೆ ಪಡಿಸುವುದಕ್ಕಾಗಿ ಈ ಲೋಕದ ಬುದ್ಧಿಹೀನರನ್ನು ಆರಿಸಿಕೊಂಡಿದ್ದಾನೆ. ದೇವರು ಬಲಿಷ್ಠರನ್ನು ನಾಚಿಕೆ ಪಡಿಸುವುದಕ್ಕಾಗಿ ಈ ಲೋಕದ ಬಲಹೀನರನ್ನು ಆರಿಸಿಕೊಂಡಿದ್ದಾನೆ. ದೇವರು ಈ ಲೋಕದ ಕುಲ ಕುಲಹೀನರನ್ನು, ಅಸಡ್ಡೆಯಾದವರನ್ನು ಆರಿಸಿಕೊಂಡದ್ದಲ್ಲದೆ ಗಣ್ಯರನ್ನು ಇಲ್ಲದಂತೆ ಮಾಡುವುದಕ್ಕಾಗಿ ಗಣನೆಗೆ ಬಾರದವರನ್ನು ಆರಿಸಿಕೊಂಡಿದ್ದಾನೆ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಭಾಗದಲ್ಲಿ ನಮ್ಮ ಎಲ್ಲ ಪ್ರಶ್ನೆಗಳಿಗೂ ಯೋಚನೆಗಳಿಗೂ ಉತ್ತರ ಸಿಕ್ಕಿದೆ. ಈ ಲೋಕದಲ್ಲಿ ದೇವರು ಅಜ್ಞಾನಿಗಳನ್ನು ಆರಿಸಿಕೊಂಡಿದ್ದಾರೆ, ಬಲಹೀನರನ್ನು ಆಲಿಸಿ ಆರಿಸಿಕೊಂಡಿದ್ದಾರೆ, ಕುಲಹೀನರನ್ನು ಆರಿಸಿಕೊಂಡಿದ್ದಾರೆ, ಅಸಡ್ಡೆಯಾದವರನ್ನು, ತಿರಸ್ಕರಿಸಲ್ಪಟ್ಟವರನ್ನು, ಯಾವುದೇ ಕೆಲಸಕ್ಕೆ ಬಾರದವರನ್ನು, ಅಂದ್ರೆ ಲೌಕಿಕ ವಿಚಾರದಲ್ಲಿ ಈ ಲೋಕದ ಮನುಷ್ಯರ ದೃಷ್ಟಿಯಲ್ಲಿ ಕೆಲಸಕ್ಕೆ ಬಾರದಂತಹ ನಮ್ಮನ್ನು ದೇವರು ಆರಿಸಿಕೊಂಡಿದ್ದಾರೆ. ಯಾಕೋಬನ ಪತ್ರಿಕೆ ಎರಡನೇ ಅಧ್ಯಾಯ ಐದನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ಲೌಕಿಕ ವಿಷಯದಲ್ಲಿ ಬಡವರಾಗಿರುವವರನ್ನು ಆದುಕೊಂಡು ಅವರು ನಂಬಿಕೆಯಲ್ಲಿ ಐಶ್ವರ್ಯವಂತರಾಗಿಯೂ ತನ್ನನ್ನು ಪ್ರೀತಿಸುವವರಿಗೆ ತಾನು ವಾಗ್ದಾನ ಮಾಡಿದ ರಾಜ್ಯಕ್ಕೆ ಬಾಧ್ಯರಾಗಿಯೂ ಇರಬೇಕೆಂದು ನೇಮಿಸಲಿಲ್ಲವೋ ಎಂದು ಬರೆಯಲ್ಪಟ್ಟಿದೆ. ಕರ್ತನಲ್ಲಿ ಪ್ರಿಯರೇ, ಲೌಕಿಕ ವಿಚಾರದಲ್ಲಿ ನಾವು ಅಸಡ್ಡೆಯಾದವರು, ತಳ್ಳಲ್ಪಟ್ಟವರು, ತಿರಸ್ಕರಿಸಲ್ಪಟ್ಟವರು, ಏನೂ ಇಲ್ಲದವರು, ಗತಿ ಇಲ್ಲದವರು, ಆಶ್ರಯವಿಲ್ಲದವರು, ಅನಾಥರು, ದಿಕ್ಕಿಲ್ಲದವರು, ಏನೇ ಆಗಿರಬಹುದು, ಈ ಲೋಕದ ಜನಗಳಿಂದ ತಿರಸ್ಕರಿಸಲ್ಪಟ್ಟ ನಮ್ಮನ್ನು ತಂದೆ ದೇವರು ಆರಿಸಿಕೊಂಡಿದ್ದಾರೆ. ಹಾಗಾಗಿ ಕರ್ತನಲ್ಲಿ ಪ್ರಿಯರೇ, ಸಂತೋಷ ಪಡಿರಿ, ತಂದೆ ದೇವರ ಪ್ರೀತಿಯ ಮಕ್ಕಳು ನಾವು. ಆತನು ನಮ್ಮನ್ನು ಆರಿಸಿಕೊಂಡಿದ್ದಾರೆ. ಆತನೇ ನಮ್ಮ ಕಣ್ಣೀರನ್ನು ಒರೆಸಿ ನಮ್ಮನ್ನು ನಡೆಸುತ್ತಾರೆ. ನಾವು ಆತನವರು. ಕರ್ತನಲ್ಲಿ ಪ್ರಿಯರೇ, ಯಾರ್ಯಾರು ನೀವು ನೊಂದುಕೊಳ್ಳುತ್ತಾ ಕಣ್ಣೀರು ಹಾಕುತ್ತಾ ಯೋಚನೆಯಲ್ಲಿದ್ದುಕೊಂಡು ಈ ವಾಕ್ಯ ಸಂದೇಶವನ್ನು ಕೇಳುತ್ತಿದ್ದೀರೋ, ಕರ್ತನಲ್ಲಿ ಪ್ರಿಯರೇ, ತಂದೆ ದೇವರು ನಿಮ್ಮನ್ನು ಆರಿಸಿಕೊಂಡಿದ್ದಾರೆ. ನಿಮ್ಮ ಬಲಗಡೆಯಲ್ಲಿ ನೆರಳಿನಂತೆ ಆತನು ನಿಂತಿದ್ದಾರೆ. ನಿಮ್ಮ ಕಣ್ಣೀರನ್ನು ಒರೆಸಲು ಆತನು ಸಿದ್ಧವಾಗಿದ್ದಾನೆ. ಎಲ್ಲಾ ರೀತಿಯ ಕಷ್ಟಗಳಿಂದ, ಎಲ್ಲಾ ರೀತಿಯ ಕಣ್ಣೀರಿನಿಂದ ಆತನು ಪಾರು ಮಾಡಿ ಆತನು ತನ್ನ ಶಕ್ತಿಯಿಂದ ವಿಶೇಷವಾಗಿ ನಿಮ್ಮೆಲ್ಲರನ್ನು ನಡೆಸಲು ಶಕ್ತನಾಗಿದ್ದಾನೆ. ಹಾಗಾಗಿ ಧೈರ್ಯವಾಗಿರ್ರಿ, ಸಂತೋಷ ಪಡಿರಿ, ಏಕೆಂದರೆ ನಿಮ್ಮನ್ನು ತಂದೆ ದೇವರು ಯೇಸು ಕ್ರಿಸ್ತನ ಮೂಲಕ ಆರಿಸಿಕೊಂಡಿದ್ದಾರೆ. ಹಾಗಾಗಿ ನಾವು ಆತನಿಗಾಗಿ ಬಾಳಬೇಕು. ಕರ್ತನಲ್ಲಿ ಪ್ರಿಯರೇ, ನೀವು ಈ ಲೋಕದಲ್ಲಿ ಏನಕ್ಕೂ ಕೆಲಸಕ್ಕೆ ಬಾರದವರಾಗಿರಬಹುದು, ತಳ್ಳಲ್ಪಟ್ಟವರಾಗಿರಬಹುದು, ತಿರಸ್ಕರಿಸಲ್ಪಟ್ಟವರಾಗಿರಬಹುದು. ಆದರೆ ದೇವರು ನಿಮ್ಮನ್ನು ಆರಿಸಿಕೊಂಡಿದ್ದಾರೆ ಅಂದರೆ ಅದು ದೇವರ ಚಿತ್ತವಾಗಿದೆ.
ಕರ್ತನಲ್ಲಿ ಪ್ರಿಯರೇ, ನಿಮ್ಮಿಂದಾದಷ್ಟು ಇತರರಿಗೆ ಒಳ್ಳೆಯದನ್ನು ಮಾಡಿರಿ, ವಾಕ್ಯಗಳನ್ನು ಇತರರಿಗೆ ಸಾರಿರಿ, ಕಷ್ಟದಲ್ಲಿರುವವರಿಗೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡ್ರಿ. ಅಂದ್ರೆ ಹಣದ ಸಹಾಯ ಅಂತ ನಾನು ಹೇಳ್ತಿಲ್ಲ. ಕೆಲವರು ದುಃಖದಲ್ಲಿರ್ಬೇಕಾದ್ರೆ ಅವರಿಗೆ ಮನಸ್ಸಿಗೆ ಸಮಾಧಾನವಾಗುವಂತಹ ಎರಡು ಮಾತುಗಳನ್ನು ನಾವು ಮಾತನಾಡಿದರೂ ಸರಿಯೇ, ಸಮಾಧಾನ ಪಡಿಸುವವರು ಧನ್ಯರು, ಅವರು ಸಮಾಧಾನ ಹೊಂದುವರು. ಕರ್ತನಲ್ಲಿ ಪ್ರಿಯರೇ, ನಮ್ಮ ಜೀವನದಲ್ಲಿ ನಮಗೆ ಎಷ್ಟೇ ಕಷ್ಟ ನಷ್ಟಗಳು, ನೋವು, ಕಣ್ಣೀರು, ಬಾಧೆ, ನಿಂದೆ, ಅವಮಾನ ಇರುವಾಗಲೂ ನಾವು ಇನ್ನೊಬ್ಬರನ್ನು ನೋಡಿ ಅವರ ಕಷ್ಟಕ್ಕೋಸ್ಕರ ನಾವು ಮಣಿಯುವುದಾದರೆ, ಅಂದರೆ ಒದ್ದಾಡುವುದಾದರೆ, ಅವರಿಗಾಗಿ ನಾವು ದೇವರನ್ನು ಪ್ರಾರ್ಥಿಸುವುದಾದರೆ ತಂದೆ ದೇವರು ಅವರನ್ನು ರಕ್ಷಿಸುವುದಲ್ಲದೆ ನಿಮ್ಮನ್ನು ಸಹ ರಕ್ಷಿಸುತ್ತಾರೆ, ನಿಮ್ಮ ಕಣ್ಣೀರನ್ನು ಸಹ ಆತನು ಒರೆಸುತ್ತಾರೆ. ಇದು ದೇವರು ಆರಿಸಿಕೊಂಡ ಜನರು ನಡೆಯಬೇಕಾದ ರೀತಿಯಾಗಿದೆ. ತಂದೆ ದೇವರು ನಿಮ್ಮೆಲ್ಲರನ್ನು ಹೆಚ್ಚಾಗಿ ಆಶೀರ್ವದಿಸಿ ನಡೆಸಲಿ. ತಂದೆ ದೇವರಿಗೆ ನಿಮ್ಮನ್ನು ನೀವು ಒಪ್ಪಿಸಿಕೊಟ್ಟು, ತಂದೆಯೇ ನನ್ನನ್ನು ನೀನು ಯಾತಕ್ಕಾಗಿ ಆರಿಸಿಕೊಂಡಿದ್ದೀಯಾ, ನನ್ನ ಜೀವನದಲ್ಲಿ ನಿನ್ನ ಚಿತ್ತವೇನು ಎಂದು ನೀವು ಒಪ್ಪಿಸಿಕೊಟ್ಟು ಪ್ರಾರ್ಥನೆಯಲ್ಲಿ ಕೇಳುವುದಾದರೆ ಆತನು ತನ್ನ ವಾಕ್ಯಗಳ ಮೂಲಕವಾಗಲಿ ಅಥವಾ ಇತರ ದೇವಜನರ ಮುಖಾಂತರವಾಗಲಿ ನಿಮ್ಮ ಜೀವಿತದಲ್ಲಿ ಆತನ ಚಿತ್ತವೇನೆಂಬುದನ್ನು ಆತನು ಖಂಡಿತವಾಗಿಯೂ ತಿಳಿಸಿಕೊಡ್ತಾರೆ. ಅದರಂತೆಯೇ ತಂದೆ ದೇವರ ಚಿತ್ತದಂತೆಯೇ ನೀವು ನಡೆಯುವವರಾಗಿ ಆತನ ಪ್ರಿಯ ಮಕ್ಕಳಾಗಿ ಜೀವಿಸಿರಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆಯೇ, ಅಪ್ಪ, ಯೇಸು ಕ್ರಿಸ್ತನ ನಾಮದಲ್ಲಿ ನಿಮಗೆ ಕೋಟಿ ಕೋಟಿ ಸ್ತೋತ್ರವಾಗಲಿ. ಕೊಟ್ಟಂತ ವಾಕ್ಯ ಭಾಗಕ್ಕಾಗಿ ಸ್ತೋತ್ರ. ಅಪ್ಪ, ವಾಕ್ಯ ಭಾಗದಲ್ಲಿ, ವಾಕ್ಯ ಸಂದೇಶದಲ್ಲಿ ಯಾರ್ಯಾರು ಪಾಲ್ಗೊಂಡು ಸ್ವಾಮಿ ನಿಜವಾಗಿಯೂ ಕಣ್ಣೀರಿನಿಂದ, ಭಾರವಾದ ಹೃದಯದಿಂದ ಸ್ವಾಮಿ ನಿನ್ನ ಕಡೆಗೆ ಕಣ್ಣೆತ್ತಿ ನೋಡುತ್ತಿದ್ದಾರೋ, ಹೌದು ಕರ್ತನೆ, ನನಗೆ ಈ ಲೋಕದಲ್ಲಿ ಯಾರೂ ಇಲ್ಲ, ನಾನು ತಳ್ಳಲ್ಪಟ್ಟವಳು, ತಲ್ಲ ತಳ್ಳಲ್ಪಟ್ಟವನು, ಗತಿಹೀನನು ಆಗಿರುವ ನನ್ನನ್ನು ನೀನು ಆರಿಸಿಕೊಂಡಿದ್ದಿ, ಗಣನೆಗೆ ಬಾರದ ನನ್ನನ್ನು ನೀನು ಆರಿಸಿಕೊಂಡಿದ್ದಿ ಕರ್ತನೆ ಎಂದು ಹೇಳುತ್ತಿದ್ದಾರೋ ಸ್ವಾಮಿ, ಅವರೆಲ್ಲರನ್ನೂ ಆಶೀರ್ವದಿಸಿ ಕೈ ಹಿಡಿದು ನಡೆಸು. ವಿಶೇಷವಾಗಿ ನಿನ್ನ ಒಂದು ಪ್ರಸನ್ನತೆ ಈ ಇವರೆಲ್ಲರ ಮೇಲೆ ಇರಲಿ ಎಂದು ನಾನು ಬೇಡಿಕೊಳ್ಳುತ್ತೇನೆ ಕರ್ತನೆ. ಅಪ್ಪ, ಹೌದು ಕರ್ತನೆ, ನೀನು ನನ್ನನ್ನು ಆರಿಸಿಕೊಂಡಿದ್ದಿ ಎಂದು ಯಾರು ಒಪ್ಪಿಕೊಂಡು ತಮ್ಮನ್ನು ತಾವು ನಿನಗೆ ಸಮರ್ಪಿಸಿಕೊಳ್ಳುತ್ತಾರೋ ಸ್ವಾಮಿ, ಅವರೊಟ್ಟಿಗೆ ನೀನು ಮಾತನಾಡು, ಅವರ ಹೃದಯದಲ್ಲಿ ನೀನು ಮಾತನಾಡು ಕರ್ತನೆ. ನಿನ್ನಲ್ಲಿರುವಂಥ ಶಾಂತಿ ಸಮಾಧಾನವು ಇವರ ಹೃದಯದಲ್ಲಿ ನೆಲೆಯಾಗಿರಲಿ, ಇವರ ಕಣ್ಣೀರು ಒರೆಸಲ್ಪಡಲಿ ಸ್ವಾಮಿ.
ನೀನು ಅವರ ಹೃದಯದಲ್ಲಿ ಇರುವುದನ್ನು ಅವರು ಅರಿತುಕೊಂಡು ಸ್ವಾಮಿ ಸಂತೋಷದಿಂದ ಬಾಳುವಂತೆ ಅವರಿಗೆ ಸಹಾಯ ಮಾಡು. ಅವರ ಜೀವಿತದಲ್ಲಿ ನಿನ್ನ ಚಿತ್ತವನ್ನು ತಿಳಿಸಿಕೊಡು ಕರ್ತನೆ. ನಿನ್ನ ವಾಕ್ಯಗಳ ಮೂಲಕವಾಗಲಿ, ದೇವಜನರ ಮುಖಾಂತರವಾಗಲಿ ಅವರ ಜೀವಿತದಲ್ಲಿ ನಿನ್ನ ಚಿತ್ತವನ್ನು ತಿಳಿಸಿಕೊಡು ಸ್ವಾಮಿ. ನೀನು ಆರಿಸಿಕೊಂಡಿರುವ ಈ ಜನರು ನಿನಗಾಗಿ ಬಾಳುವಂತೆ, ನೀನು ಪಾಲಿಸುವ ಹಿಂಡಿನಲ್ಲಿ ಅವರು ಒಂದಾಗಿ ಸೇರಿ ಕಡೆಯಲ್ಲಿ ನಿನ್ನ ರಾಜ್ಯವನ್ನು ಸೇರಲು ಸಹಾಯ ಮಾಡಿ ನಡೆಸಬೇಕಾಗಿ ಪುನರುತ್ಥಾನವಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಈ ಪುಟ್ಟ ಪ್ರಾರ್ಥನೆಯನ್ನು ನಂಬಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ತಂದೆ ದೇವರು ನಿಮ್ಮೆಲ್ಲರನ್ನು ಹೆಚ್ಚಾಗಿ ಆಶೀರ್ವದಿಸಿ ಕಾಯ್ದು ಕಾಪಾಡಿ ಕೈ ಹಿಡಿದು ನಡೆಸಲಿ. ಆಮೇನ್.